ಏ ಶಿವ.
ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಹೋಗುಣ್ರಿ.
ಜಯ ಮಂಗಲ ಮುರುಗೇಶ, ಜಯ ಮಂಗಲ ಪರಮೇಶ, ಜಯ ಮಂಗಲ ಪರಮೇಶ, ಜಯ ಜಯ ಸದ್ಗುಣಕೋಶ, ಜಯ ಮಂಗಲ ಮುರುಗೇಶ. ದುಷ್ಟ ನಿವಾರಣ ದೇವ, ದುಷ್ಟ ನಿವಾರಣ ದೇವ, ಶ್ರೇಷ್ಠ ವಿಭೂಷಣ ಲೋಕ, ಇಷ್ಟವರದ ಚಿದ್ರೂಪ, ಜಯ ಮಂಗಲ ಮುರುಗೇಶ. ನಿರುಪಮ ನಿರ್ಗುಣ ದೇವ, ನಿರುಪಮ ನಿರ್ಗುಣ ದೇವ, ನಿರಮಯ ನಿರಹಂಕಾರ, ನಿರಮಯ ನಿರಹಂಕಾರ, ಪರತರ ಪಾವನ ರೂಪ, ಜಯ ಮಂಗಲ ಮುರುಗೇಶ. ಜಯ ಮಂಗಲ ಪರಮೇಶ, ಜಯ ಮಂಗಲ ಪರಮೇಶ, ಜಯ ಜಯ ಸದ್ಗುಣ ಕೋಶ, ಜಯ ಮಂಗಲ ಮುರುಗೇಶ. ಕ್ಲೇಶ ವಿರಮಿಸ ಸುದಾತ, ಕ್ಲೇಶ ವಿನಮಿಸ ಸುದಾತ, ಕ್ಲೇಶವನಮಿತ ಸುಚರಣ, ಕ್ಲೇಶವನಮಿತ ಸುಚರಣ, ವಾಸುರತನಿ ಪುರವಾಸ, ಜಯ ಮಂಗಲ ಮುರುಗೇಶ. ಹರ ಹರ ಓಂ. ಬಸವ ಪುರಾತನ ತೋರಿದ ಸಕಲ ಮಾರ್ಗ ಪೃಷ್ಠ ಮನೋನ ಭಕ್ತಿಂತ ನಿಮಿಟ್ಟ ಮಂಗಳಂ ಸಮರ್ಪಿಸಿ ಗುರುಲಿಂಗ ಜಂಗಮಂಚನ ಮಾಡಿ ಪ್ರಾಸುವ ಮಾತ್ಮ ನಿರೋಧಿ ಗಣಪತಿ. ಜೈ ನಮಃ ಪಾರ್ವತೇಶ್ವರ ಮಹಾದೇವ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗಾಂಧಿ ಮಾತಾ ಕಿ ಜೈ. ಡಾಕ್ಟರ್ ಅಂಬೇಡ್ಕರ್ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತರ ಮಹಾರಾಜ್ ಕಿ ಜೈ. ಮಹೇಂದ್ರ ಮಹಾರಾಜ್ ಕಿ ಜೈ. ಬಸವೇಶ್ವರ ಮಹಾರಾಜ್ ಕಿ ಜೈ. ಜೈ ನಮಃ ಪಾರ್ವತೇಶ್ವರ ಮಹಾದೇವ.
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ.
ಇಲ್ಲಿ ಬರ.
ಮಾಡಿಕೊಳ್ತಾ ಇದ್ದೀನಿ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ನಂ ಪರಮ ಸ್ವರೂಪಿ ಮರುಳಸಿದ್ಧ ಮಹಾಸ್ವಾಮೀಜಿಗಳು, ಸುಕ್ಷೇತ್ರ ಚಟ್ರಮಠ ಅಥಣಿ ಹಾಗೂ ಈ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಗಜಾನನನ್ನ ಮಂಗಸೂಳಿ ಹಾಗೂ ಶ್ರೀಮಾನ್ ಗಿರೀಶಣ್ಣ ಬುಟಾಳಿ ಅವರು, ಶಿವಬಸು ನಾಯಿಕ್ ಅವರು ಹಾಗೂ
ಇವತ್ತಿನ ದಿವಸ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಕಚೇರಿ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶೆಟ್ಟರಮಠದ ಪರಮ ಪೂಜ್ಯರ ಪಾದಗಳಿಗೆ ನತಮಸ್ತಕನಾಗಿ, ಇವತ್ತಿನ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಅಭ್ಯಾಗತರೇ, ಪತ್ರಕರ್ತ ಸಂಘದ ರಾಜ್ಯ, ಜಿಲ್ಲಾ ಮತ್ತು ತಾಲೂಕಾ ಪದಾಧಿಕಾರಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಗಣ್ಯ ಮಾನ್ಯರೇ, ಮಾಧ್ಯಮದ ಮಿತ್ರರೇ, ಸಹೋದರ ಸಹೋದರಿಯರೇ, ಬಹಳಷ್ಟು ಜನ ಇವತ್ತಿನ ದಿವಸ ಪತ್ರಕರ್ತರ ಒಂದು ಏನ್ ಮಾಡಬೇಕು ಇವತ್ತಿನ ದಿನಮಾನದಲ್ಲಿ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಸಮಯ ಬಹಳ ಆಗಿರೋದ್ರಿಂದ ನಾನು ಅದನ್ನೇ ರಿಪೀಟ್ ಮಾಡೋದು ಸರಿ ಅನ್ಸೋದಿಲ್ಲ. ಆದ್ರೆ ಒಂದ್ ಮಾತನ್ನ ಹೇಳಿಸ್ಲಿಕ್ಕೆ ಬಯಸ್ತೀನಿ. ಇವತ್ತು ನಮ್ಮ ಭಾರತದಂತ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಒಂದು ರಂಗ ಯಾವ್ದಾದ್ರು ಇದ್ರೆ ಅದು ಪತ್ರಿಕಾ ರಂಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ. ಇದೀಗ ತಾನೇ ಬಹಳಷ್ಟು ಜನ ಹೇಳಿದ್ರು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಇವಕ್ಕಿರುವಷ್ಟು ಪಾವಿತ್ರ್ಯತೆ, ಇವಕ್ಕಿರುವಷ್ಟು ಒಂದು ಏನು ಒಂದು ಶಕ್ತಿ ನಾಲ್ಕನೇ ಅಂಗವಾಗಿರ್ತಕ್ಕಂಥ ಪತ್ರಿಕಾ ರಂಗ.
ಪತ್ರಕರ್ತ ಹಂಗಂತ ಹೇಳಿದ್ದು ಅದು ನಿಜ. ಪತ್ರಿಕೆ ಲೇಖನ ಹೇಗಿರಬೇಕಂದ್ರೆ ಖಡ್ಗದಂತೆ ಇರಬೇಕು. ಹಿಂದಿನ ಕಾಲದಲ್ಲಿ ಖಡ್ಗ ತಗೊಂಡು ಹೋರಾಟ ಮಾಡಕ್ ಹೋಗ್ತಿದ್ವು, ಆದ್ರೆ ಈಗ ಅದೇನು ನೆಸಸರಿ ಇಲ್ಲ. ಒಂದು ಪೆನ್ನು, ಒಂದು ಹಾಳಿ ಒಳಗೆ ನೀವೇನು ಬೇಕಾದ ಸಾಧನೆ ಮಾಡ್ಬೋದು. ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟವಾಗುವ ವಿಷಯಗಳು ಹೆಂಗಿರ್ಬೇಕಂದ್ರೆ ನೇರ, ದಿಟ್ಟ, ನಿರಂತರ. ಯಾರಿಗೂ, ಯಾವ ಅಧಿಕಾರಿಗಳಿಗೂ, ಯಾವ ರಾಜಕಾರಣಿಗಳಿಗೂ ಹಾಗೂ ಯಾವ ಮುಖಂಡರಿಗೂ ಅದು ವೈಯಕ್ತಿಕವಾಗಿ ಹೋಗಲಾರದೆ ತಮ್ಮ ವಿಶೇಷ ಏನು ಬರೆಯ ಆಗಬೇಕಲ್ಲ, ಅದು ನಿಷ್ಠೆಯಿಂದ ತಾವು ಅದನ್ನು ಕಾರ್ಯನಿರ್ವಹಿಸ್ಬೇಕು. ಯಾಕಂದ್ರೆ ಕೆಲವೊಂದು ಪತ್ರಿಕೆಗಳು ಇವರದೇ, ಇವ್ರಿಗೆ ಸಂಬಂಧಪಟ್ಟಂತೆ, ಇವ್ರದ್ದು ಬಂದ್ರೆ ಅಷ್ಟೇ ಬರೀತಾರೋ, ಅವ್ರು ಬರ್ಲಿಲ್ಲ ಅಂದ್ರೆ ನೀವು ಹೇಳ್ದಂಗ ಗುದ್ಲಿ ಪೂಜೆನ ಮಾಡ್ತಾರೋ. ಆದ್ರೆ ಅಥಣಿ ಒಳಗೆ ಯಾವುದೇ ಅಂತ ಕಾರ್ಯಕರ್ತರ ಪತ್ರಕರ್ತರುಗಳು ಇನ್ನೂ ತನಕ ಯಾವ ಅಂತ ಪಬ್ಲಿಸಿಟಿ ಮಾಡಿಲ್ಲ. ದಯಮಾಡಿ ಪತ್ರಕರ್ತರು ತಮಗೆ ಸಂಬಳ
ಸುದ್ದಿಗಳು ಸಮಾಜದ ಕಟ್ಟ ಕಡೆ ವ್ಯಕ್ತಿಗಳಿಗೆ ತಲುಪತಕ್ಕಂತ ಕೆಲಸ ಆಗ್ತದೆ ಅನ್ನುವಂಥದ್ದನ್ನು ನಾವು ನೀವು ಕೂಡ ಮರಿಬೇಕು. ಏನೊಂದು ನಮ್ಮ ಉದ್ದೇಶ ಇರಬೇಕಂದ್ರೆ, ನಮ್ಮ ಕಾರ್ಯವನ್ನ ನಾವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾವು ಮಾಡೋದನ್ನ ಮಾತ್ರ ನಾವು ಗುರಿಯಾಗಿ ಇಟ್ಕೋಬೇಕು. ಫಲಾಪೇಕ್ಷೆಯನ್ನ ಆ ದೇವರ ಮೇಲೆ ಭಾರ ಹಾಕಿ ನಾವು ಮುನ್ನಡತಕ್ಕಂಥ ಕೆಲಸವನ್ನು ಮಾಡಬೇಕು. ಎಲ್ಲವೂ ಹೋರಾಟಗಳು ಯಶಸ್ವಿ ಆದ್ರೆ ಹೋರಾಟ ಮಾಡುವುದಕ್ಕೆ ವಿಷಯಗಳೇ ಉಳಿಯೋದಿಲ್ಲ. ಈಗಿನ ವ್ಯವಸ್ಥೆ ಹೆಂಗದ ಅಂತಂದ್ರೆ, ಎಲ್ಲ ಕಡೆ ಇವತ್ತು ಅಡ್ಜಸ್ಟ್ಮೆಂಟ್ ರಾಜಕಾರಣ ಅದ. ನಿಮ್ಮನ್ನ ನಾವು ಹಿಡ್ಕೋತೀವಿ, ನಮ್ಮನ್ನ ನೀವು ಹಿಡ್ಕೊಳ್ಳಿ ಅನ್ನುವಂತಹ ಮನೋಭಾವ ಇವತ್ತು ಎಲ್ಲ ಕಡೆ ತುಂಬಿ ತುಳುಕ್ತಾ ಇದೆ. ಅದರಲ್ಲಿ ಗುಂಪುಗಾರಿಕೆ ಬಹಳಷ್ಟಿದೆ. ಅದು ನಮ್ಮ ಸಂಘಟನೆ ಕೂಡ ಬಿಟ್ಟಿಲ್ಲ, ನಮ್ಮಲ್ಲಿ ಕೂಡ ಗುಂಪುಗಾರಿಕೆ ಇದೆ. ನಾನು ಏನು ನಮ್ಮ ಸಂಘಟನೆ ಬಹಳ ಪ್ರಾಮಾಣಿಕವಾಗಿದೆ.
ಎಲ್ಲ ಪತ್ರಿಕಾ ಮಾಧ್ಯಮದವರು. ಸೊ ಇವತ್ತು ಪತ್ರಿಕೋದ್ಯಮದ ಬಗ್ಗೆ ಹೇಳಬೇಕಾದ್ರೆ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ, ಬಹಳ ಮುಖ್ಯ ಅಂಗವಾದ ಅನ್ನೋ ವಿಚಾರನ ಈಗಾಗಲೇ ಮಾತನಾಡಿರೋರೆಲ್ಲ ಪ್ರಸ್ತಾಪ ಮಾಡಿದ್ರು. ಸೊ ಸಂವಿಧಾನದ ಅಡಿಯಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ತನ್ನದೇ ಆದ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು ಕೂಡ ಅವರನ್ನ ಎಚ್ಚರಿಸೋ, ಎಲ್ಲಿಯಾದ್ರೂ ಲೋಪಗಳಾದ್ರೆ ತಿದ್ದುಪಡಿ ಮಾಡೋ ಅಥವಾ
ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಈಗಾಗಲೇ ಪತ್ರಿಕೆಯ ಬಗ್ಗೆ, ಪತ್ರಿಕಾ ಮಾಧ್ಯಮದವರ ಬಗ್ಗೆ ಸಾಕಷ್ಟು ಮಾತುಗಳನ್ನ ಎಲ್ಲರೂ ಹೇಳಿದ್ದಾರೆ. ವೇದಿಕೆ ಮೇಲಿರುವಂಥ ಗಣ್ಯರು ಅವ್ರು ಹೇಳಿದಂಗೆ ಈ ಪತ್ರಿಕೆ ಅನ್ನೋದು ಎಷ್ಟು ಸಮಾಜದ ಕೋರೆ ಕೋರೆಗಳನ್ನು ತಿದ್ದುವಲ್ಲಿ ಎಷ್ಟು ಮುಖ್ಯವಾಗಿರ್ತೈತಿ ಅನ್ನೋದನ್ನ ಎಲ್ಲ ಮಾಧ್ಯಮಗಳು ಈ ಸುದ್ದಿ ಮಾಡೋದರ ಜೊತೆಗೆ ತೋರಿಸಿಕೊಟ್ಟವು. ನಾವೆಲ್ಲರೂ ಮೊದಲಿಗೆ ನಮಗ ನಮ್ಮ ತಿಳುವಳಿಕೆ ಮೂಡಿದಾಗ ನಮಗ ಈ ಸುದ್ದಿ ಮಾಧ್ಯಮ ಅಂತೇಳಿ ಅಂದ್ರೆ ಗೊತ್ತಿದ್ದಿದ್ದು ಮೊದಲಿಗೆ.